ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಡ್ಯೂರಿಂಗ್ the market ಬಂದಿದ್ದಾವೆ. ಅವುಗಳಿಗೆ ರಿಯಾಕ್ಷನ್ ಹೇಗೆ ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಅಪ್ಡೇಟ್ಗಳು ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ವಿಡಿಯೋ ಬಂದಿದೆ. ಈ ವಿಡಿಯೋ ವಿಡಿಯೋನ ನೋಡಬಹುದು. ಇವತ್ತಿನ ಮಾರ್ಕೆಟ್ ಕರೆಕ್ಷನ್ಗೆ ಕಾರಣ ಕೂಡ ನಿಮಗೆ ಗೊತ್ತಾಗುತ್ತೆ. ಹಾಗೆ ನಾವು ಮುಂದುವರಿಯೋದಕ್ಕೆ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಒಂದು ಅಲರ್ಟ್ ಮೆಸೇಜ್ ಅನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಟೆಲಿಗ್ರಾಮ್ ಅಲ್ಲಿ ನಮ್ಮ ಚಾನಲ್ ಹೆಸರಲ್ಲಿ ಹಾಗೂ ನಮ್ಮ ಚಾನಲ್ ನ ಲೋಗೋ ಬಳಸ್ಕೊಂಡು ಕೆಲವು ಫೇಕ್ ಚಾನಲ್ಗಳು ಕ್ರಿಯೇಟ್ ಆಗಿದ್ದಾವೆ. ಆ ಯಾವ ಚಾನಲ್ಗಳು ಕೂಡ ನಮ್ಮವಲ್ಲ, ನಮಗೂ ಅವಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ದಯವಿಟ್ಟು ಅವುಗಳಿಗೆ ಜಾಯ್ನ್ ಆಗಬೇಡಿ. ಜೊತೆಗೆ ಅವುಗಳನ್ನ ಫೇಕ್ ಚಾನಲ್ಸ್ ಅಂತ ರಿಪೋರ್ಟ್ ಮಾಡಿ ಟೆಲಿಗ್ರಾಮ್ಗೆ. ತುಂಬಾ ಜನ ರಿಪೋರ್ಟ್ ಮಾಡಿದ್ರೆ ಚಾನಲ್ಗಳು ಆಟೋಮೆಟಿಕ್ ಆಗಿ ಡಿಲೀಟ್ ಕೂಡ ಆಗ್ತವೆ. ನಂತರ ನಾವು ಸ್ಟಾಕ್ಗಳಲ್ಲಿ ಮುಂದುವರಿಯೋದಾದ್ರೆ, ಮೊದಲಿಗೆ ಇವತ್ತು ಬಜಾರ್ ಸ್ಟೈಲ್ ರಿಟೇಲ್ ನ ಲಿಸ್ಟಿಂಗ್ ಇತ್ತು. ಇವತ್ತಿನ ಪರ್ಫಾರ್ಮೆನ್ಸ್ ನೋಡೋದು two point eight three percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಅಂತ ಒಳ್ಳೆ ಲಾಭವನ್ನ ಕಂಪನಿ ಕೊಟ್ಟಿಲ್ಲ ಅಂತ ಹೇಳ್ಬೋದು ಲಿಸ್ಟಿಂಗ್ ಅಲ್ಲಿ. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಿದ್ವಿ, ಅರೌಂಡ್ ಏಟ್ ಪರ್ಸೆಂಟ್ ಟ್ರೇಡ್ ಆಗ್ತಾ ಇತ್ತು. ಬಟ್ ಲಿಸ್ಟಿಂಗ್ ಅಂತೂ ಎಕ್ಸಾಕ್ಟ್ ಇಶ್ಯೂ ಪ್ರೈಸ್ ಗೆ ಲಿಸ್ಟ್ ಆಯ್ತು. ಆ ನಂತರ ಸ್ವಲ್ಪ ಕೆಳಗಡೆ ಹೋಗಿ ಮತ್ತೆ ಮೇಲೆ ಬಂದು ನಾನ್ನೂರು ರೂಪಾಯಿಗೆ ಕ್ಲೋಸಿಂಗ್ ಕಂಡು ಬಂದಿದೆ. Just two point eight three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಳ್ಳೆ ಲಿಸ್ಟಿಂಗ್ ಏನಂತೂ ಆಗ್ಲಿಲ್ಲ ಈ ಕಂಪನಿಯಲ್ಲಿ ಇವತ್ತು. ನಂತರ ಬೇರೆ ಸ್ಟಾಕ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡೋದಾದ್ರೆ, ರಾಮಾ ಸ್ಟೀಲ್ ಟ್ಯೂಬ್ಸ್ ಅಲ್ಲಿ ಇವತ್ತು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕೊನೆಯಲ್ಲಿ. ನಾನು ಈಗಾಗಲೇ ನಿನ್ನೇನು ಹೇಳಿದೀನಿ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದೀನಿ. ಕೇರ್ಫುಲ್ ಆಗಿರಿ. ಹಾಗೆ ತುಂಬಾ ಪ್ರಶ್ನೆಗಳು ಬಂದೇ ಬರ್ತವೆ ಇಂತಹ ಸಮಯದಲ್ಲಿ, ನಾವು ಈಗ ಬೈ ಮಾಡ್ಬೋದಂತ. ಸೊ ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲೂ ಕ್ಲಿಯರ್ ಮಾಡಿದೀನಿ, ಬೆಳಗ್ಗೆ ವಿಡಿಯೋದಲ್ಲೂ ಕ್ಲಿಯರ್ ಮಾಡಿದೀನಿ. ಫಿಫ್ಟಿ ಪರ್ಸೆಂಟ್ ಡೌನ್ ಆದ್ರೂ ಕೂಡ ಭಯ ಪಡದೆ ಧೈರ್ಯವಾಗಿರ್ತೀವಿ ಅನ್ನೋರು ಟ್ರೈ ಮಾಡ್ಬೋದು. ಯಾಕಂದ್ರೆ ಅಷ್ಟು ರಿಸ್ಕಿ ಸ್ಟಾಕ್ ಈಗಾಗಲೇ ಲಾಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಅಲ್ಲಿ ತುಂಬಾ ಜನಕ್ಕೆ ಈ ಎಕ್ಸ್ಪೀರಿಯನ್ಸ್ ಆಗಿದೆ. So last three trading session ಅಲ್ಲಿ ಫಿಫ್ಟಿ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಸೊ ಮಾರ್ಕೆಟ್ ಹಿಂಗೆ ಇರುತ್ತೆ, ಕೆಲವೊಂದ್ಸಲ ಫಿಫ್ಟಿ ಪರ್ಸೆಂಟ್ ಅಪ್ ಆಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ, ಕೆಲವೊಂದ್ಸಲ ಫಿಫ್ಟಿ ಪರ್ಸೆಂಟ್ ಡೌನ್ ಆಗುತ್ತೆ. ಹಾಗಾಗಿ ನಾವು ನಮ್ಮ ಕ್ಯಾಪಿಟಲ್ ಬಗ್ಗೆ ಕೇರ್ಫುಲ್ ಆಗಿರಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ, ಎಸ್ಪೆಷಲಿ ರ್ಯಾಲಿ ಬಂದಂತ ಸಮಯದಲ್ಲಿ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು, ಸಿಕ್ಸ್ ಮಂತ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಆಯ್ತು, ಅದರಲ್ಲೂ more than twenty percent. One year performance ಅನ್ನ ನೋಡಿದ್ರು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಬಟ್ ಜಸ್ಟ್ ತ್ರೀ ಡೇಸ್ ಅಲ್ಲಿ ಪಾಸಿಟಿವ್ ಆಗ್ಬಿಟ್ಟಿದೆ. In case five years performance ಅನ್ನ ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಈ ಹಿಂದೆ ಕೂಡ ಇತ್ತು ಶಾರ್ಟ್ ಟರ್ಮ್ ಅಲ್ಲಿ, ಅಂದ್ರೆ ಲಾಸ್ಟ್ ಒನ್ ಇಯರ್ ಇಂದ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಈಗ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ ಇನ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಕೇರ್ಫುಲ್ ಆಗಿರಿ ಅಷ್ಟೇ. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್, ನಿನ್ನೆ ಒಂದು ಭರ್ಜರಿ ನ್ಯೂಸ್ ಬಂದಿತ್ತು, ಸ್ಟಾಕ್ ಅಲ್ಲಿ ಒಳ್ಳೆ ಪ್ರಮಾಣದ ರ್ಯಾಲಿ ಕೂಡ ಕಂಡು ಬಂದಿತ್ತು. ಇವತ್ತು ಸಿಕ್ಸ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಕಾಮನ್ ಈ ರೀತಿಯ ಪರ್ಫಾರ್ಮೆನ್ಸ್ ಬರ್ತಾ ಇರುತ್ತೆ, ಅದೆಲ್ಲವನ್ನು ಕೂಡ ನೋಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ನಂತರ ಏಂಜಲ್ ಒನ್ ಇವತ್ತು ಸುದ್ದಿಯಲ್ಲಿ three point seven five percent down performance stock ಅಲ್ಲಿ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಏನಂತಂದ್ರೆ, ಮಂತ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು. Volumes month on month around three percent ಅಥವಾ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೂ ರೈಸ್ ಆಗಿದೆ.
ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಗ್ರೋ ಆಗಿದೆ. ಸೊ ಅಂದ್ರೆ ಎರಡೂ ಕಡೆ ನೋಡಿದ್ರು ಕೂಡ ಪಾಸಿಟಿವ್ ಇದೆ. ಇಯರ್ಲಿನೂ ಗ್ರೋತ್ ಇದೆ, ಮಂತ್ಲಿನೂ ಗ್ರೋತ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಫೋರ್ ಪರ್ಸೆಂಟ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಹಾಗಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆಕ್ಚುಲಿ ಓಪನಿಂಗ್ ಅಂತೂ ಚೆನ್ನಾಗಿತ್ತು, ನೋಡಬಹುದು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಆ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಮಾರ್ಕೆಟ್ ಕಂಡೀಷನ್ ಕೂಡ ಇವತ್ತು ನೆಗೆಟಿವ್ ಇತ್ತು. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಖಂಡಿತ ಈ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ ನನ್ನ ಪ್ರಕಾರ. ಯಾಕಂದ್ರೆ ಈ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಗ್ರೋತ್ ಇದೆ, ಅಂದ್ರೆ stock market ಸೆಗ್ಮೆಂಟ್ ಅಲ್ಲಿ. ಯಾಕಂದ್ರೆ ಇನ್ವೆಸ್ಟರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ, ಹದಿನೇಳು ಕೋಟಿಯನ್ನ ದಾಟಿದೆ ಡಿಮ್ಯಾಟ್ ಅಕೌಂಟ್ಸ್ ನಂಬರ್ಸ್, ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಟ್ರಾನ್ಸಾಕ್ಷನ್ಸ್ ಆದ್ರೆ ಅಬ್ವಿಯಸ್ಲಿ ಬ್ರೋಕರ್ಸ್ ಒಳ್ಳೆ ಬಿಸ್ನೆಸ್ ಮಾಡ್ತಾರೆ. ಹಾಗಾಗಿ ಈ ಬಿಸ್ನೆಸ್ ಸೆಗ್ಮೆಂಟ್ ಬೆಳೆಯುವಂತ ಅವಕಾಶ ಖಂಡಿತ ಇದೆ. ಇನ್ನು ದೊಡ್ಡ ಪ್ರಮಾಣದ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಬಾಕಿ ಇದೆ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ನನಗಂತೂ ಇಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸುತ್ತೆ. ಸೊ ನಾನಂತೂ ಈ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಬುಲಿಶ್ ಇದ್ದೀನಿ, ಎಸ್ಪೆಷಲಿ ಏಂಜಲ್ ಒನ್ ಅಲ್ಲಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು ಈ ಕಂಪನಿಯಲ್ಲಿ. ನಂತರ K P I T tech ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಇವತ್ತು zero point six three percent positive performance ಬಂದಿದೆ. ಕಂಪನಿ ಜರ್ಮನಿಯಲ್ಲಿ ಒಂದು ಅಕ್ವಿಸೇಷನ್ ಮಾಡಿದೆ. ಆಕ್ಚುಲಿ ಇದರದೇ ಕಂಪನಿ ಇತ್ತು, ಎರಡನ್ನು ಮರ್ಜ್ ಮಾಡಿತ್ತು. ಕಂಪನಿಯ ಸಬ್ಸಿಡಿಯರೀಸ್ ಎರಡನ್ನು ಮರ್ಜ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇರುವಂತ ಮಾರ್ಕೆಟ್ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಈ ಸೆಗ್ಮೆಂಟ್ ನಿಮಗೆ ಗೊತ್ತಿದೆ. ಎಸ್ಪೆಷಲಿ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಒಂದು ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡೆ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅದೇನಂತಂದ್ರೆ ಆಟೋಮೋಟಿವ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಒಂದೇ ಸೆಕ್ಟರ್ ನ ಮೇಲೆ ಡಿಪೆಂಡ್ ಆಗಿದೆ. ಹಾಗಾಗಿ ಅದು ಪಾಸಿಟಿವ್ ಹೌದು, ನೆಗೆಟಿವ್ ಹೌದು. ಯಾಕಂದ್ರೆ ಆಟೋಮೋಟಿವ್ ಸೆಕ್ಟರ್ ಸ್ವಲ್ಪ ಸೈಕ್ಲಿಕಲ್ ಸೆಕ್ಟರ್. ಕೆಲವು ವರ್ಷಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಫಾರ್ ಟೈಮ್ ಬೀಯಿಂಗ್ ಈಗಂತೂ ಆಟೋಮೋಟಿವ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗಾಗಿ ಈ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫಾರ್ಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ ನೋಡಬಹುದು. ಜೊತೆಗೆ ಲಾಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಇಂದ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಸೊ ಹಿಂದೆ ನಾನು ಡೀಟೇಲ್ ಆಗಿ ಸ್ಟಾಕ್ ಬಗ್ಗೆ ಕವರ್ ಮಾಡಿದೀನಿ. ಆ ವಿಡಿಯೋಗಳನ್ನ ನೋಡಿರೋರಿಗೆ ಕಂಪನಿ ಬಗ್ಗೆ ಗೊತ್ತಿರುತ್ತೆ. ನಂತರ S B I Cards and Payment Services ಇವತ್ತು more than four percent rally stock ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಗೋಲ್ಡ್ಮನ್ ಸಾಚಸ್ ಅಂತ ಹೇಳ್ಬೋದು. ಇವರು ಸ್ಟಾಕ್ ಅನ್ನು ಅಪ್ಗ್ರೇಡ್ ಮಾಡಿದ್ದಾರೆ, ಸೊ ರೇಟಿಂಗ್ ಹೈಕ್ ಮಾಡಿದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ. More than four percent rally stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್ ಇವತ್ತು zero point seven three percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಈ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ಅನ್ನು ನೋಡಿದ್ವಿ, ಸಾವಿರದ ನಾನೂರ ಇಪ್ಪತ್ಮೂರು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ. ಓವರ್ ಆಲ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪಿಡಿಲೈಟ್ ಇಂಡಸ್ಟ್ರೀಸ್ ನ ಬಗ್ಗೆ ಕೂಡ ಒಂದು ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ. ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ಕಾಲ್ಟೆಕ್ ಗ್ರೂಪ್ ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿತ್ತು, distribution agreement. Overall positive reaction stock market ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಪಿಡಿಲೈಟ್ ಇಂಡಸ್ಟ್ರೀಸ್ ಅಲ್ಲಿ. ನಂತರ ವಾಟೆಕ್ ವಾಬಾಗ್ ಇವತ್ತು ನೋಡಬಹುದು one point four eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Watec Wabag secures major order from Saudi Water Authority. ಈ ಕಂಪನಿ ವಾಟರ್ ಟ್ರೀಟ್ಮೆಂಟ್ ಏರಿಯಾದಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ಈ ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ಸ್ಟಾಕ್ ಅನ್ನು. ಸೌದಿ ವಾಟರ್ ಅಥಾರಿಟಿಯಿಂದ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. ಎರಡ್ ಸಾವಿರದ ಏಳ್ನೂರು ಕೋಟಿ ಮೊತ್ತದ ಆರ್ಡರ್ ಇದು. ವಾಟರ್ ಡಿಸಾಲಿನೇಷನ್ ಮಾಡುವಂತ ಆರ್ಡರ್. ನಿಮಗೆ ಗೊತ್ತಿದೆ ಸೌದಿಯಲ್ಲಿ ನೀರಿನ ಸಮಸ್ಯೆ ಬಗ್ಗೆ. ಈ ಕಂಪನಿ ವಾಟರ್ ಟ್ರೀಟ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು. ಹಾಗಾಗಿ ವಾಟರ್ ಅಥಾರಿಟಿಯಿಂದ ಡಿಸಾಲಿನೇಷನ್ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ನಿಯರ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ.
ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಒಂದು ಇಂಟ್ರೆಸ್ಟಿಂಗ್ ಕಂಪನಿ. ನಾನು ಈ ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ, ಎಸ್ಪೆಷಲಿ ಈ ವಾಟರ್ ರೀಸೈಕ್ಲಿಂಗ್ ಬಗ್ಗೆ, ಹಾಗೆ ಇದರ ಅವಶ್ಯಕತೆ ಬಗ್ಗೆ, ಹಾಗೆ ಮುಂದಿನ ದಿನಗಳ ರಿಕ್ವೈರ್ಮೆಂಟ್ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಸಾಕಷ್ಟು ರಿಪೋರ್ಟ್ ಗಳನ್ನು ಕೂಡ ಕವರ್ ಮಾಡಿದ್ದೀನಿ ಮುಂದಿನ ದಿನಗಳ ವಾಟರ್ ರಿಕ್ವೈರ್ಮೆಂಟ್ ಬಗ್ಗೆ, ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ. ಹಾಗಾಗಿ ಈ ಕಂಪನಿಗಳು ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತವೆ ಮುಂದಿನ ದಿನಗಳಲ್ಲಿ, ಎಸ್ಪೆಷಲಿ ರೀಸೈಕ್ಲಿಂಗ್ ಅಲ್ಲಿ. ಹಾಗಾಗಿ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ, ರಿಸ್ಕ್ ಜಾಸ್ತಿ ಇರುವಂತದ್ದೇ. ಬಟ್ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಪೊಟೆನ್ಷಿಯಲ್ ನಮಗೆ ಎದ್ದು ಕಾಣುತ್ತೆ ಈ ಸೆಗ್ಮೆಂಟ್ ಅಲ್ಲಿ. ಸೊ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ತ್ರೀ ಫಿಫ್ಟಿ ಫೈವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಒನ್ ಇಯರ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. One sixty five percent stock up ಆಗಿದೆ. ನಂತರ ಇಪ್ಕಾ ಲ್ಯಾಬೊರೇಟರೀಸ್. ಈ ಕಂಪನಿಯಲ್ಲಿ H D F C mutual funds two percent stake hike ಮಾಡಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿತ್ತು. ಅರೌಂಡ್ ಈಗ H D F C mutual fund ನ ಹೋಲ್ಡಿಂಗ್ ಇಲ್ಲಿ ಒಂಬತ್ತು ಪರ್ಸೆಂಟ್ ತಲುಪಿದೆ ಅನ್ನುವಂತ ಸುದ್ದಿ ಇದೆ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, but H D F C mutual fund hike ಮಾಡಿರೋದಂತ news ಬಂದಿದೆ. ಹಾಗೆ ನಾವು ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಒನ್ ಇಯರ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಐವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು ಇಪ್ಕಾ ಲ್ಯಾಬೊರೇಟರೀಸ್ ಅನ್ನ. ನಂತರ ಸನ್ಸೇರಾ ಎಂಜಿನಿಯರಿಂಗ್ ಇವತ್ತು nearly two percent down performance stock ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Sansera Engineering inks long term pact with Dynamatic Tech. So Dynamatic Tech ಜೊತೆ ಕಂಪನಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಏರ್ ಬಸ್ ಟೂ ಟ್ವೆಂಟಿಗೆ ಸಂಬಂಧಪಟ್ಟಂತೆ ಕಾಂಪೊನೆಂಟ್ಸ್ ಅನ್ನು ಪ್ರೊಡ್ಯೂಸ್ ಮಾಡುವಂತ ಒಪ್ಪಂದ ಇದು. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಲೈನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿ ಬಗ್ಗೆ ಕೂಡ ಸ್ಟಡಿ ಮಾಡಬಹುದು. ನಂತರ ಸಿನರ್ಜಿ ಗ್ರೀನ್ ಇಂಡಸ್ಟ್ರೀಸ್ ಲಿಮಿಟೆಡ್ ಇವತ್ತು ನೋಡಬಹುದು ಎಂಟೂವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ತುಂಬಾ ಸಣ್ಣ ಕಂಪನಿ, ಬರೀ ಆರ್ನೂರ ಹದಿನೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಹೈಲಿ ರಿಸ್ಕಿ ಕಂಪನಿ ಅಂತ ಹೇಳ್ಬೋದು. ಈ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಏನಂದ್ರೆ ಕಂಪನಿಗೆ ನೂರ ಅರವತ್ಮೂರು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಎಂಟೂವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿತ್ತು. ಇವತ್ತು two percent down performance stock ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಎಂಟೂವರೆ ಕೋಟಿ ಆರ್ಡರ್ ಸಿಕ್ಕಿದೆ. ತುಂಬಾ ದೊಡ್ಡ ಅಮೌಂಟ್ ಏನಲ್ಲ, ಸ್ಟಿಲ್ ಎಂಟೂವರೆ ಕೋಟಿ ಏನ್ ಸುಮ್ಮನೆ ಬರೋದಿಲ್ಲ. ಎಂಟೂವರೆ ಕೋಟಿ ಆರ್ಡರ್ ಸಿಕ್ಕಿದೆ. ಬಟ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿದೆ, ಎರಡು ಪರ್ಸೆಂಟ್ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಲಾಂಗ್ ಟರ್ಮ್ ಅಲ್ಲಿ ಇವೆಲ್ಲನೂ ಕೂಡ ಕಂಪನಿಗೆ ಲಾಭವನ್ನು ತರುವಂತ ಕಂಪನಿಯ ಆರ್ಡರ್ ಬುಕ್ ಇಂಪ್ರೂವ್ ಆಗೋದು ಒಳ್ಳೆ ನ್ಯೂಸ್. ಬಟ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ನಂತರ RattanIndia Enterprises ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಇವತ್ತು ಎರಡು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಏನಂದ್ರೆ ಕಂಪನಿಯ ಎಲ್ ಫಿಫ್ಟೀನ್ ಕಾರ್ಗೋ ಡ್ರೋನ್ಸ್ ಏನಿದೆ ಅವುಗಳನ್ನ ಆಂಧ್ರ ಪ್ರದೇಶದ ಫ್ಲಡ್ ಹಿಟ್ ಏರಿಯಾದಲ್ಲಿ ಡೆಪ್ಲಾಯ್ ಮಾಡಿದ್ದಾರೆ. ಬೇಸಿಕ್ ನೀಡ್ಸ್ ಆಗಿರುವಂತ ಫುಡ್ ಅಂಡ್ ವಾಟರ್ ಸಪ್ಲೈ ಮಾಡ್ಲಿಕ್ಕೆ ಜನರಿಗೆ, ಎಲ್ಲಿ ಜನ ಆಚೆ ಈಚೆ ಹೋಗಕ್ ಆಗ್ತಾ ಇಲ್ವೋ ಅಂತ ಕಡೆ ಈ ಕಂಪನಿಯ ಡ್ರೋನ್ಸ್ ಗಳು ಜನರಿಗೆ ಅತ್ಯವಶ್ಯಕ ವಸ್ತುಗಳನ್ನ ತಲುಪಿಸುವಂತ ಕೆಲಸ ಮಾಡ್ತಿದ್ದಾವೆ.
ಸೊ ಅದಕ್ಕಾಗಿ ಡೆಪ್ಲಾಯ್ ಮಾಡಿದ್ದಾರೆ. ಖಂಡಿತ ಇದು ಕಂಪನಿಗೆ ಒಳ್ಳೆ ಸುದ್ದಿ. ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲದೆ ಇರ್ಬೋದು, but as a business perspective ನೋಡಿದಾಗ ಖಂಡಿತ ಇದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಕಾರ್ಗೋ ಡ್ರೋನ್ಸ್ ಬಳಸೋ ಬಗ್ಗೆ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ, ಆಗ್ತಿದೆ ಕೂಡ. ಹಾಗೆ ಕಂಪನಿ ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ವಿಸಸ್ ಲಾಂಚ್ ಮಾಡಿದೆ ಕೂಡ. ಹಾಗಾಗಿ ಇಂತಹ ಸಮಯದಲ್ಲಿ ಹೆಲ್ಪ್ ಮಾಡೋದು, ಅದರಿಂದ ಹೆಲ್ಪ್ ಆಗೋದು ಕಂಪನಿಗೆ ಮತ್ತೊಂದು ಆಯಾಮವನ್ನು ಕೊಡುತ್ತೆ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ. ಆ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಕಂಪನಿ ನನಗೆ ಕೇಪಬಿಲಿಟಿ ಇದೆ ಅನ್ನೋದನ್ನ ತೋರ್ಸೋಕೆ ಒಂದು ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು ಇಂತಹ ಸ್ಥಿತಿಗಳು. ಹಾಗಾಗಿ ಸ್ಟಾಕ್ ಸುದ್ದಿಯಲ್ಲಿ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿರಬಹುದು, ಬಟ್ ಖಂಡಿತ ಇದು ಇಂಡೈರೆಕ್ಟ್ಲಿ ಒಂದು ಒಳ್ಳೆ ಸುದ್ದಿನೇ ಈ ರೀತಿಯ ಕೆಲಸಗಳಲ್ಲಿ ಡ್ರೋನ್ಗಳು ಭಾಗಿಯಾಗಿರೋದು. ಹಾಗೆ ಇದೇ ಮೊದಲು ಅಂತ ಏನಲ್ಲ, ಹಿಂದೆನೂ ಕೂಡ ಆಗಿರ್ಬೋದು. ಮಿಲಿಟರಿನಲ್ಲಿ ಈಗಾಗಲೇ ಈ ತರದ ವ್ಯವಸ್ಥೆ ಇದ್ದೇ ಇದೆ. ಬಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯ ನ್ಯೂಸ್ಗಳು. ತುಂಬಾ ಜನ ರತನ್ ಇಂಡಿಯಾ ಎಂಟರ್ಪ್ರೈಸಸ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತೀರಿ, ಈ ಸ್ಟಾಕ್ ಹೇಗೆ, ಇದ್ರ ಬಗ್ಗೆ ಕವರ್ ಮಾಡಿ ಅಂತ. ಈ ಹಿಂದೆ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದೀನಿ. ಎಸ್ಪೆಷಲಿ ಈಗ ಏನ್ ಕವರ್ ಮಾಡಿದೆ ಕಾರ್ಗೋ ಎಲ್ ಫಿಫ್ಟೀನ್ ಡ್ರೋನ್, ಇದನ್ನ ಲಾಂಚ್ ಮಾಡಿದ ದಿನನೇ ಈ ಸ್ಟಾಕ್ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಬಹುಶಃ ಒನ್ ಇಯರ್ ಬ್ಯಾಕ್ ಅನ್ಸುತ್ತೆ. ಯಾಕಂದ್ರೆ ನೀವು ತುಂಬಾ ಜನ ಇತ್ತೀಚೆಗೆ ಜಾಯ್ನ್ ಆಗಿರೋದ್ರಿಂದ ಆ ವಿಡಿಯೋ ನೋಡಿರಲ್ಲ ಬಹುಶಃ. ಹಾಗಾಗಿ ನೀವು ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ದೀರಿ. ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಹಾಗೆ ಬೇರೆ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ ಗಳು ಇದೆ, ಬರೀ ಇದೊಂದೇ ಅಂತಲ್ಲ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಕಂಪನಿ, ಹತ್ತು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು ಟ್ವೆಂಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನಾಲ್ಕು ಸಾವಿರ ಪರ್ಸೆಂಟ್ ಇದೆ. ತುಂಬಾ ಒಳ್ಳೆ ಜಂಪ್ ಇಲ್ಲಿ ಕಂಡು ಬಂದಿತ್ತು. ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ, ಅರವತ್ತು ಎಪ್ಪತ್ತು ಎಂಬತ್ತರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಇನ್ನೂ ಒಂದು ಈ ರೀತಿಯ ಜಂಪ್ ಬರಬೇಕು ಅಂತಂದ್ರೆ ಈ ಕಂಪನಿಯಿಂದ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರಬೇಕಾಗುತ್ತೆ. ಆಗ ಬಹುಶಃ ಇನ್ನು ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬರ್ಬೋದೇನೋ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಎರಡ್ ಸಾವಿರದ ಹನ್ನೆರಡರಿಂದ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ನಂತರ ಗಾಡ್ಫ್ರೆ ಫಿಲಿಪ್ಸ್ ಇವತ್ತು ಸುದ್ದಿಯಲ್ಲಿತ್ತು. ನೋಡ್ಬೋದು, ಇವತ್ತು ಹನ್ನೊಂದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಒಂದು ಅನೌನ್ಸ್ಮೆಂಟ್ ಮಾಡಿದೆ. ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಅದರಲ್ಲೂ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು. ಹಾಗೆ ಈಗಾಗಲೇ ರೇಷಿಯೋ ಕೂಡ ಅನೌನ್ಸ್ಮೆಂಟ್ ಮಾಡ್ಬಿಟ್ಟಿದೆ, ಟೂ is to one ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಬೋನಸ್ ಆಗಿ ಕೊಡುವಂತ ಡಿಸಿಷನ್ ಆಗಿರುತ್ತೆ. ಅದಕ್ಕೆ ಅಪ್ರೂವಲ್ ಇಪ್ಪತ್ತನೇ ತಾರೀಕು ಬೋರ್ಡ್ ಮೀಟಿಂಗ್ ಅಲ್ಲಿ ಸಿಗಬಹುದು. ಅದರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಹನ್ನೊಂದು ಪರ್ಸೆಂಟ್ ಸ್ಟಾಕ್ ಅಲ್ಲಿ ಬಂದಿದೆ. ಸೊ ನಿಮಗೆ ಗೊತ್ತಿದೆ, ಮತ್ತೊಂದು ಸಿಗರೇಟ್ ಕಂಪನಿ ಇವತ್ತು ಬೋನಸ್ ಎಕ್ಸ್ ಡೇಟ್ ಇತ್ತು. ಇವತ್ತೇ ಈ ಕಂಪನಿ ಬಗ್ಗೆ ಕೂಡ ಬೋನಸ್ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡಿ. ಇದು ಕೂಡ ಸಿಗರೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಇನ್ನೊಂದು ಸಿಗರೇಟ್ ಕಂಪನಿ ಅಂತಂದ್ರೆ ಅದು ವಿ ಎಸ್ ಟಿ ಇಂಡಸ್ಟ್ರೀಸ್. ನೋಡಬಹುದು, ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಸ್ಟಾಕ್ ಪ್ರೈಸ್ ನಾಲ್ಕು ಸಾವಿರ ರೇಂಜ್ ಅಲ್ಲಿ ಇತ್ತು, ಈಗ ನಾನೂರ ರೇಂಜ್ ಅಲ್ಲಿ ಇದೆ. ಕಾರಣ ಇದು ಪ್ರೈಸ್ ಅಡ್ಜಸ್ಟ್ ಆಗಿದೆ ಅಷ್ಟೇ. ಒನ್ is to ten ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿತ್ತು. ಹಾಗಾಗಿ ಸೊ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ಇವತ್ತು ಒಳ್ಳೆ ರ್ಯಾಲಿ ಕೂಡ ಬಂದಿದೆ. ನಿಯರ್ಲಿ ಹತ್ತೊಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಮಾರ್ಕೆಟ್ ಕ್ಯಾಪ್ ಇಲ್ಲಿ ಚೇಂಜ್ ಆಗಿದೆ, ಯಾಕಂದ್ರೆ ಇದೇನು ಅಡ್ಜಸ್ಟ್ ಆಗಿಲ್ಲ. ಅಡ್ಜಸ್ಟ್ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ. ನಂತರ ಶುಗರ್ ಸ್ಟಾಕ್ಸ್ ಗಳು ಇವತ್ತು ಸುದ್ದಿಯಲ್ಲಿದ್ದು, ಶುಗರ್ ಸ್ಟಾಕ್ಸ್ ಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ ಬಂದಿದೆ. ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ನ್ಯೂಸ್. ಒಂದು ನೆಗೆಟಿವ್ ನ್ಯೂಸ್, ಇನ್ನೊಂದು ಪಾಸಿಟಿವ್ ನ್ಯೂಸ್. ಸ್ವಲ್ಪ ಸಿಹಿ ಕಹಿ ಎರಡೂ ಇತ್ತು ಶುಗರ್ ಸ್ಟಾಕ್ ಗಳಿಗೆ. ಏನಂದ್ರೆ ಕಹಿ ಸುದ್ದಿ ಏನಂದ್ರೆ ಸರ್ಕಾರ ಶುಗರ್ ಎಕ್ಸ್ಪೋರ್ಟ್ ಬ್ಯಾನ್ ಕಂಟಿನ್ಯೂ ಮಾಡಬಹುದು ಅನ್ನುವಂತ ಒಂದು ಸುದ್ದಿ. ಇದು ಕಂಪನಿಗಳಿಗೆ ಅಬ್ವಿಯಸ್ಲಿ ನೆಗೆಟಿವ್ ನ್ಯೂಸ್, ಎಕ್ಸ್ಪೋರ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಪಾಸಿಟಿವ್ ನ್ಯೂಸ್ ಏನಂದ್ರೆ ಸರ್ಕಾರ ಎಥೆನಾಲ್ ಪ್ರೊಕ್ಯೂರ್ಮೆಂಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಬಹುದು ಅನ್ನೋಂತ ಸುದ್ದಿ ಬಂದಿದೆ. ಅರೌಂಡ್ ಫೈವ್ ಪರ್ಸೆಂಟ್ ವರೆಗೂ ಜಾಸ್ತಿ ಮಾಡಬಹುದು ಅಂತ. ಈ ರೀತಿಯಾಗಿ ಒಂದು ಸಿಹಿ ಒಂದು ಕಹಿ ಸುದ್ದಿಗಳು ಬಂದು, ಬಟ್ ಎರಡು ಕೂಡ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಇನ್ನು ಕನ್ಫರ್ಮ್ಡ್ ನ್ಯೂಸ್ ಅಲ್ಲ. ಸರ್ಕಾರದಿಂದ ಯಾವುದೇ ರೀತಿ ಅನೌನ್ಸ್ಮೆಂಟ್ ಇನ್ನು ಬಂದಿಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಹಾಗಾಗಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಕೂಡ ಆಗಿದೆ. ಕೆಲವು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಸೆಂಟಿಮೆಂಟ್ ಕೂಡ ನೆಗೆಟಿವ್ ಇತ್ತು. ಅದೇ ನ್ಯೂಸ್ ನ ಕಾರಣಕ್ಕೆ ರಿಯಾಕ್ಷನ್ ಬಂದಿದೆ ಅಂತಾನೂ ಹೇಳಕ್ಕಾಗೋದಿಲ್ಲ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಇವತ್ತು ನೆಗೆಟಿವ್ ಸೆಂಟಿಮೆಂಟ್ ಇತ್ತು, ಬಹುಶಃ ಅದು ಕೂಡ ಕಾರಣ ಆಗಿರ್ಬೋದು ಈ ರೀತಿಯ ಪರ್ಫಾರ್ಮೆನ್ಸ್ಗೆ. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.